ಏನಾಗಲಿ ಮುಂದೆ ಸಾಗುನಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ.
ಹೋ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ, ಹೋ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ.
ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ Mr. KA 13 YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸಾಂಗ್ ಹೇಳ್ಕೊಂಡು ಹೇಳ್ಕೊಂಡು ನಿಮಗೆ ನಮಸ್ಕಾರ ಹೇಳೋದನ್ನೇ ಮರ್ತೋಗ್ಬಿಟ್ಟೆ. ಇವ್ರು ಯಾರೋ ಭಾರಿ ಸ್ಪೀಡದವರು, ಹೋಗ್ರಪ್ಪ ಆಯಿತಾ, ಸಾರಿ ಕ್ಷಮಿಸ್ಬಿಡಿ, ನಮಸ್ಕಾರ ಹೇಳೋದನ್ನ ಮರ್ತೋಗ್ಬಿಟ್ಟಿದ್ದೆ, ಓಕೆನಾ? ಏನು ಇವತ್ತಿನ ವಿಶೇಷ ಅಂದರೆ, ಹಲವು ದಿನಗಳಿಂದ ನನ್ನನ್ನು ಕಾಡುತ್ತಿದ್ದ ಪ್ರಶ್ನೆಗಳು ಹಾಗೂ ನೀವು ಕೇಳುತ್ತಿದ್ದ ಪ್ರಶ್ನೆಗೆ ಇವತ್ತಿನ ಈ ವಿಡಿಯೋ ಉತ್ತರವಾಗಲಿದೆ.
ಇಡೀ ರಾಜ್ಯವೇ ಖುಷಿ ಪಡುವಂತ ಸುದ್ದಿ.
ಏನಪ್ಪ ಆ ಪ್ರಶ್ನೆ ಅಂದರೆ, ನಿಮ್ಮ NS 200 ಗಾಡಿಗೆ ಹ್ಯಾಂಡಲ್ ಬಾರನ್ನು ಹೇಗೆ ಚೇಂಜ್ ಮಾಡಿದ್ರಿ ಬ್ರೋ, ಅದ್ರ ಬಗ್ಗೆ ಒಂದು ಇನ್ಫಾರ್ಮೇಷನ್ ಕೊಡಿ, ವಿಡಿಯೋ ಮಾಡಿ ಅಂತ ಹಲವು ಜನ ಕೇಳ್ಕೊಂಡಿದ್ರು. ನಾನು ಕೂಡ ವಿಡಿಯೋ ಮಾಡ್ತೀನಿ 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 ಅಂದ್ಕೊಂಡು ತುಂಬ ದಿನದಿಂದ ಅದನ್ನು ತಳ್ತಾ ಇದ್ದೆ. ಇವತ್ತು ಕಾಲ ಕೂಡು ಬಂದಿದೆ. ಈ ಅಮೃತ ಗಳಿಗೆಯಲ್ಲಿ ಈ ವಿಡಿಯೋನ ಮಾಡೋಕ್ಕೋಸ್ಕರ ದೊಡ್ಡಬಳ್ಳಾಪುರಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನನ್ನ ಜೊತೆ ಅಲೋನ್ ರೈಡರ್ ಅಂದರೆ ಲಾಸ್ಟ್ ವಿಡಿಯೋದಲ್ಲೆಲ್ಲ ನೋಡಿರ್ತೀರ ಅವ್ರನ್ನ, ಭರತ್ ಗೌಡ್ರು ನನಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವರು ಹ್ಯಾಂಡಲ್ ಬಾರ್ನ ಚೆನ್ನಾಗಿ ಫಿಟ್ ಮಾಡ್ಕೊಂಡಿದ್ದಾರೆ ಅವ್ರ ಗಾಡಿಗೆ. ಅದೇ ಥರ ನನ್ನ ಗಾಡಿಗೆ ಫಿಟ್ ಮಾಡ್ಕೋಬೇಕು ಅಂತ ಪ್ಲ್ಯಾನಲ್ಲಿ ಇವಾಗ ಅವ್ರನ್ನ ಮೀಟ್ ಮಾಡೋಕ್ಕೋಸ್ಕರ ದೊಡ್ಡಬಳ್ಳಾಪುರಕ್ಕೆ ಹೋಗ್ತಾ ಇದ್ದೀನಿ. ಇನ್ನೇನು ಇನ್ನೊಂದು 10 ಕಿಲೋಮೀಟ್ರ್ ಇದೆ, 15 ನಿಮಿಷದಲ್ಲಿ ನಾವು ರೀಚ್ ಆಗಿಬಿಡ್ತೀವಿ. ಬನ್ನಿ, ದೊಡ್ಡಬಳ್ಳಾಪುರದಲ್ಲಿ ನಮ್ಮ ಅಲೋನ್ ರೈಡರ್ ಭರತ್ ಗೌಡ್ರನ್ನ ಭೇಟಿ ಮಾಡೋ ಮೂಲಕ ನಮ್ಮ ವಿಡಿಯೋವನ್ನು ಮುಂದುವರಿಸೋಣ, ಏನಂತೀರಾ? ವಾವ್, ದೊಡ್ಡಬಳ್ಳಾಪುರಕ್ಕೆ ಸ್ವಾಗತ ಸುಸ್ವಾಗತ. ದೊಡ್ಡಬಳ್ಳಾಪುರದಲ್ಲಿ ಯಾರಾದರೂ ನನ್ನ ವಿಡಿಯೋ ನೋಡ್ತಿರೋರು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ದೊಡ್ಡಬಳ್ಳಾಪುರ ಬಾಯ್ಸ್ ಆ್ಯಂಡ್ ಗರ್ಲ್ಸ್ಗೆ, ದೊಡ್ಡಬಳ್ಳಾಪುರದ ಎಲ್ಲ ಹಿರಿಯರಿಗೆ ಕಿರಿಯರಿಗೆ ಈ ನಿಮ್ಮ Mr. KA 13 ಮಾಡುವ ನಮಸ್ಕಾರಗಳು. ಅಣ್ಣ ಮೊಬೈಲ್ ನೋಡ್ಬೇಡಪ್ಪ, ರಜಾ. ರೋಡ್ ಕ್ರಾಸ್ ಮಾಡ್ಬೇಕಾದ್ರೆ ನಿನ್ನ ಮೊಬೈಲ್ ನೋಡಿದ್ರೆ ಅದೇ ರೋಡಲ್ಲಿ ಫುಟ್ಪಾತ್ ಮೇಲೆ ನಿನ್ನ ಬ್ಯಾನರ್ ಹಾಕ್ತಾರೆ, ಅವಾಗ ನಾವು ನಿನ್ನನ್ನು ನೋಡ್ಕೊಂಡು ಹೋಗ್ಬೇಕಾಗುತ್ತೆ. ಜೋಪಾನ.
ಅಲೋನ್ ರೈಡ್ರು ಲೊಕೇಶನ್ಗೆ ಬಂದಿದ್ದೀನಿ. ಅಲೋನ್ ರೈಡ್ರು ಬರೋದನ್ನೇ ಕಾಯ್ತಾ ಇದ್ದೀನಿ. ತಡೀರಪ್ಪ, ಫೋನ್ ಮಾಡೋಣ.
A few moments later.
ನೋಡ ಹೆಂಗಿದ್ದಾನೆ ಗಬ್ಬರ್ ಸಿಂಗ್, ಹೆಂಗಿ ಗುರು, ಹುಲಿ ಹುಲಿದ್ದಂಗ ನೋಡ ಹೆಂಗ್ ನೋಡ್ತಾವನೆ. ಇನ್ ಸ್ವಲ್ಪ ದೊಡ್ಡನಾಗ್ಲಿ ಊರ್ನೇ ಆಟ ಆಡಿಸ್ತಾನೆ ಇವನು. ನೋಡಕ್ ಸಾಮಾನ್ಯ ಅಲ್ಲಪ್ಪ ಇವನು.
ಅಯ್ಯೋ, ನನ್ ಕೈಲಿ ನೋಡಕ್ ಆಯ್ತಿಲ್ವೇ? ಯಾರಿದ್ರೆ ಕಣ್ದಾನ ಮಾಡ್ಬಿಡ್ತೀನಿ ಎಲ್ರು.
ಲೈಟ್ ಆಫ್ ಮಾಡ್ರಿ, ಕರೆಂಟ್ ಬಿಲ್ ಬರಲ್ವಾ? ಬೆಳಗ್ಗೆ ಲೈಟ್ ಆನ್ ಮಾಡ್ತೀರಲ್ರಿ. ನಮಸ್ಕಾರ. ಓ, ಇಲ್ಲಿಗೆ ಸ್ಪೇರ್ ಹೆಲ್ಮೆಟ್ಟಾ? ಏನೋ ಮಾಡ್ತೀರಪ್ಪ ನೀವೆಲ್ಲ, ಟ್ಯಾಲೆಂಟೆಡು ನಮ್ಮ ಥರನಾ? ಯಾರು? ಹೌದಾ ಸರ್, ನಮಸ್ಕಾರ. Mr. KA 13 ಅಂತ. Thank you, nice to meet you. ಏ, ನಿಮ್ಮನ್ನೆಲ್ಲ ಟ್ರೋಲ್ ಮಾಡೋ ತಲೆ ಕೆಡ್ಸ್ಕೊಬೇಡಿ. ನೀವು ನನ್ನ ಮೀಟ್ ಮಾಡೋಕ್ಕೋಸ್ಕರ ಬಂದಿದ್ದೀರಾ ಅಂದಮೇಲೆ ಖುಷಿಯಾಗಿ ಮಾತಾಡ್ಸೋದ್ರಲ್ಲಿ ಏನಿದೆ. ಇವ್ರನ್ನೆಲ್ಲ ರುಬ್ಬದೆ.
ಯಾಕ್ರಯ್ಯ ಯಾಕ್ರಯ್ಯ ಹೀಗೆ ಚಿತ್ರಹಿಂಸೆ ಮಾಡಿ ಕೊಲ್ತಾ ಇದ್ದೀರಿ ನನ್ನನ್ನ? ಯಾವ ಜನ್ಮದ ಶತ್ರುಗಳಯ್ಯ ನೀವೆಲ್ಲ?
ಯೋ ಏನಪ್ಪ ಇದು? ಯೋ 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 ಯೋ, ದೊಡ್ಡಬಳ್ಳಾಪುರದ ಕಸ ಎಲ್ಲ ಇಲ್ಲೇ ಹಾಕ್ಬಿಟ್ಟವ್ರದು. ಈ ಪಟ್ಟಣಕ್ಕೆ ಏನಾಗಿದೆ? ಕಂಡ ಕಂಡಲ್ಲಿ ಕಸ ಕಾಣ್ತಿದೆ. ಹಾಂ ಹಾಂ ಹಾಂ, ನಿಮ್ಮ ಫೋಟೋ ವಿಡಿಯೋ ಎಲ್ಲ ಫುಲ್ ಹಾಕ್ಬಿಡೋದೆ. Mr. KA 13. ದೊಡ್ಡಬಳ್ಳಾಪುರದಲ್ಲಿ ಒಬ್ಬರು ಸಬ್ಸ್ಕ್ರೈಬರ್ ಸಿಕ್ಕಿದ್ರಪ್ಪ, ಬರ್ದಿದ್ದೀನಿ ನೋಡಿ. ಅದೇ ಫಸ್ಟ್ ಒನ್ Mr. KA 13. ಹೊಡೀರಿ ಗಂಟೆ.
ಎತ್ಕೋ ಎತ್ಕೋ ಎತ್ಕೋ. ರೈಟ್ ರೈಟ್ ರೈಟ್. ಏನು ಅಳ್ಳಾಡ್ತೈತೆ ಸಾಮಾನು?
ಒಳಗಡೆ ಇದೆ, ಇದ್ರೆ ತಾನೇ ಅಲ್ಲಾಡೋದು. ಬರೀ ಡಬಲ್ ಮೀನಿಂಗ್ಗಳು.
ಬರೀ ಇಂಥದೆಯಾ?
ಅಯ್ಯಯ್ಯಪ್ಪ, ಅಯ್ಯೋ ಗುರು, ನಮ್ಮ ಹಾಯ್. ಸುಮ್ಮಿರು ಸುಮ್ಮಿರು ಬಾ ಒಳಿಕೇನು. ಟಾಮಿ ಟಾಮಿ, ಲೋ ಕಂದ, ಲೋ ಟಾಮಿ ಬಾರೋ. ಓಕೆ ಸ್ನೇಹಿತರೆ, ಈಗ ತಾನೇ ಬಂದ್ವಿ ನಮ್ಮ ಅಲೋನ್ ರೈಡ್ರು ಭರತ್ ಗೌಡ್ರ ಮನೆಗೆ. ಈಗ ಗಾಡಿದು ಹ್ಯಾಂಡ್ಲ್ ಬಾರು ಫಿಕ್ಸ್ ಮಾಡೋದು ಹೇಗೆ ಏನು ಅಂತ ಹೇಳ್ತೀನಿ. ಫಸ್ಟು ನನ್ನ ಹಳೆ ಹ್ಯಾಂಡ್ಲ್ ಬಾರ್ ಇದೆಯಲ್ಲ, ಇದನ್ನು ತೆಗಿತೀವಿ. ಆಮೇಲೆ ಏನೇನು ಫಿಕ್ಸ್ ಮಾಡ್ತೀವಿ ಅಂತ ಹೇಳ್ತೀನಿ. ಹಾಗೆ ವೆಯ್ಟ್ ಮಾಡ್ತಾಯಿರಿ. ಈಗ ಡಿಸ್ಮ್ಯಾಂಟಲ್ ಮಾಡಿದ್ದೀವಿ, ಹಳೇದು ಪ್ಲೇಟ್ ಇತ್ತಲ್ಲ ಅದನ್ನೆಲ್ಲ. ಈಗ ಏನು ನೀಟಾಗಿ ಫಿಕ್ಸ್ ಮಾಡಬೇಕು ಅನ್ನೋದನ್ನೆಲ್ಲ ಹೇಳ್ತೀನಿ, ಹಾಗೆ ನೋಡ್ಕೊಳ್ಳಿ. ಯಾವ್ಯಾವ ಎಕ್ವಿಪ್ಮೆಂಟ್ಸ್ ನಿಮಗೆ ಬೇಕಾಗುತ್ತೆ ಅನ್ನೋದನ್ನ ಈಗಲೇ ಹೇಳ್ತೀನಿ. ಫಸ್ಟ್ ಬಂದು ನಿಮ್ಗೆ ಹ್ಯಾಂಡ್ಲ್ ಬಾರ್ ಬೇಕೇ ಬೇಕು. ನಾನು ಡಾಮಿನಾರ್ ತೊಗೊಂಡಿದ್ದೀನಿ. ಇದು ಡಾಮಿನಾರ್ BS6ದು ಲೋವರ್ ಕ್ಲ್ಯಾಂಪು, ಇದೊಂದು ಬೇಕು. ಅದಾದಮೇಲೆ ಇದು ಬುಲೆಟ್ ಗಾಡಿ ಗೊತ್ತಲ್ಲ, ರಾಯಲ್ ಎನ್ಫೀಲ್ಡು ಬಾರ್ ಎಂಡಲ್ಲಿ ವೆಯ್ಟ್ ಬರುತ್ತೆ ಗೊತ್ತಾ, ಅದಿದು, ಇದೆರಡು ಬೇಕಾಗುತ್ತೆ. ಆಮೇಲೆ ಇದೆರಡು ಬೋಲ್ಟ್ಸ್ ಬೇಕಾಗುತ್ತೆ. ಇದು ಉದ್ದ ಇದ್ದಷ್ಟು ನಿಮ್ಗೆ ಒಳ್ಳೆಯದು. ಹ್ಯಾಂಡ್ಲ್ ಬಾರ್ ಪೊಸಿಷನ್ ಬಂದು ನಿಮ್ಗೆ ಹೈಟ್ ಬರುತ್ತೆ ನೋಡಿ ಹೆಂಗೆ ಅಂತ. ಇಲ್ಲಿ ನೋಡಿ, ಒಂದ್ಸಲ ಹಾಗೆ ತೋರಿಸ್ತೀನಿ ಫಿಕ್ಸ್ ಮಾಡಿ ಥರ.
ನೀಟಾಗಿ ವಾಷರು ಇದೆಲ್ಲ ಬೇಕು, ಅದನ್ನೆಲ್ಲ ನೋಡಿ ತೊಗೊಳ್ಳಿ, ಓಕೆನಾ? ನೋಡಿ, ಹಿಂಗೆ ಸ್ಪೇಸರ್ ಹಾಕ್ತೀವಲ್ಲ, ಸ್ಪೇಸರ್ ಹಾಕಿದ್ರೆ ಇಲ್ಲಿ ಕರೆಕ್ಟಾಗಿ ಕೂರುತ್ತೆ. ಏನು ಡ್ರಿಲ್ ಗಿಲ್ ಮಾಡೋ ಯೋಚನೆನೇ ಇಲ್ಲ ಗುರು ನಿಮಗೆ. ಸುಮ್ಮನೆ ಗಾಡಿ ಡ್ರಿಲ್ ಮಾಡ್ಕೊಂಡು ಗಾಡಿ ಹಾಳು ಮಾಡ್ಕೋತಾರೆ ಕೆಲವರು. ಡ್ರಿಲ್ ಮಾಡೋ ಅವಶ್ಯಕತೆ ಇಲ್ಲ. ಹಿಂಗೆ ಸ್ಪೇಸರ್ ಇಟ್ಬಿಟ್ಟು ಅಷ್ಟು ಉದ್ದದ್ದು ನಿಮಗೆ ಬೋಲ್ಟ್ ಅಂತೂ ಬೇಕು, ಅದೊಂದನ್ನು ತೊಗೊಳ್ಳಿ, ಅದನ್ನು ಮಿಸ್ ಮಾಡ್ಕೋಬೇಡಿ, ಅದನ್ನು ನೋಡ್ಕೊಂಡು ತೊಗೊಳ್ಳಿ. ಅದು ಎಷ್ಟು mm ಉದ್ದ ಬರುತ್ತೆ ಅಂದರೆ 8 mmದು ಅದು ಬೋಲ್ಟ್. ಅದು ಡಾಮಿನಾರ್ದು ಲೋವರ್ ಕ್ಲ್ಯಾಂಪು, ಅದೇ ಅಪ್ಪರ್ ಕ್ಲ್ಯಾಂಪು BS6 ತೊಗೊಳ್ಳಿ. ಅದು ಆ್ಯಕ್ಚುಲಿ ಉದ್ದ ಇರಬೇಕು. ನೋಡ್ತಾ ಇದ್ದೀರಾ ಅನ್ಸುತ್ತೆ, ನಿಮ್ಗೆ ಕಾಣ್ತಾ ಇದೆ ಅನಿಸುತ್ತೆ, ಉದ್ದ ಇದೆ. ನನ್ನ ಹತ್ರ ಹಳೇದು ಇತ್ತಲ್ಲ, ಅದು ಎಷ್ಟು ತುಂಬ ಶಾರ್ಟ್ ಇತ್ತು. ಆಮೇಲೆ ಹ್ಯಾಂಡ್ಲ್ ಬಾರ್ ಪೊಸಿಷನ್ನು ಸ್ವಲ್ಪ ಕೆಳಗಿತ್ತು. ಗಾಡಿ ಓಡಿಸ್ಬೇಕಾದ್ರೆ ನಿಮಗೆ ಕೈ ನೋವು ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹೈಟ್ ಇರೋದು ತೊಗೊಳ್ಳಿ. ಆಮೇಲೆ ಈ ಸ್ಪೇಸರ್ ತೊಗೊಳ್ಳಿ. ಈ ಸ್ಪೇಸರ್ ತೊಗೊಂಡಷ್ಟು ಹ್ಯಾಂಡ್ಲ್ ಬಾರ್ ಪೊಸಿಷನ್ ಹೈಟ್ ಬರುತ್ತೆ. ನೀವು ಲಾಂಗ್ ರೈಡ್ ಮಾಡ್ಸೋಕ್ಕೆ ನಿಮಗೆ ಕೈ ನೋವು ಬರೋಲ್ಲ. ಅದೊಂದು ನಿಮಗೆ ಅಡ್ವಾಂಟೇಜು. ತುಂಬ ಕಂಫರ್ಟಬಲಾಗಿ ಗಾಡಿ ಓಡಿಸ್ಬೋದು. ಟೈಟಾಗಿ ಫಿಕ್ಸ್ ಮಾಡ್ಕೊಳ್ರಪ್ಪ. ಲೂಸ್ ಗೀಸಾಗಿ ಮಾಡ್ಕೊಂಡು ಆಮೇಲೆ ಹ್ಯಾಂಡಲ್ ಬಾರ್ ಕೈಗೆ ಬಂದು ಯಾವುದೋ 100 120 ಇದ್ದಾಗ ಗೋವಿಂದ ಗೋವಿಂದ ಆಗ್ಬಿಡ್ತದೆ ಜೀವನ. ಆಮೇಲೆ ನಿಮ್ಗೆ ಇದರಲ್ಲಿ ಇನ್ನೊಂದು ಮೇಜರ್ ಕೆಲಸ ಇದೆ, ಅದೇನು ಅಂತ ಹೇಳ್ತೀನಿ ತಡೀರಿ. ಈ ಆಕ್ಸಿಲರೇಷನ್ ಕೇಬಲ್ ಇದೆಯಲ್ಲ, ಇದನ್ನು ನಿಮಗೆ ಇದ್ರೊಳಗಡೆಯಿಂದ ಕೊಡ್ತಾರೆ. ಆ್ಯಕ್ಚುಲಿ ಅದು ಚಾಸಿ, ಇದು ಫೋರ್ಕ್ಸ್ ಇದೆಯಲ್ಲ, ಈ ಸೈಡಿಂದ ಹಿಂಗೆ ಬರುತ್ತೆ. ಅದನ್ನು ನೀವು ಟ್ಯಾಂಕ್ ತೆಗೆಸ್ಬಿಟ್ಟು ಇಲ್ಲಿ ಮೇಲಿಂದ ಈ ಸೈಡಿಂದ ಹೋಗಬೇಕು. ನೋಡಿ, ಇಲ್ಲಿಂದ ಮೇಲಿಂದ ತೊಗೊಂಡು ಇಲ್ಲಿ ಕನೆಕ್ಟ್ ಮಾಡ್ಕೊಂಡ್ರೆ ಆಗೋಯ್ತು ಅಷ್ಟೆ. ನೋಡಿ, ಆ ಆಕ್ಸಿಲರೇಷನ್ ಕೇಬಲು ಆ್ಯಕ್ಚುಲಿ ಇದ್ರ ಅಡೀಲಿರುತ್ತೆ ಅಲ್ವಾ ಬ್ರೋ?
ಕೆಳಗಡೆ ಈ ಕಡೆ.
ಫುಲ್ ಕೆಳಗಡೆ ಇರುತ್ತೆ ಆ್ಯಕ್ಚುಲಿ, ಪೆಟ್ರೋಲ್ ಟ್ಯಾಂಕ್ ಕೆಳಗಡೆ. ಅದನ್ನು ನಾವು ಮೇಲ್ ತೊಗೋತೀವಿ, ಇಲ್ಲಿ ಮೇಲ್ ಬರೋ ಹಾಗೆ. ಆಮೇಲೆ ಮಾಮೂಲಿ ಎಲ್ಲಿ ಪೊಸಿಷನ್ ಇತ್ತು ಆ ಪೊಸಿಷನ್ಗೆ ಸೆಟ್ ಮಾಡ್ತೀವಿ. ಏನಾಗುತ್ತೆ ಗೊತ್ತಾ, ನೀವು ಮೊದಲಿರೋ ಹಾಗೆ ಇಟ್ಕೊಂಡು ಇದು ಮಾಡೋಕ್ಕೆ ಹೋದರೆ, ನೀವು ತಿರುಗ್ಸೋಕೆ ಹೋದಾಗ ಇಲ್ಲಿ ಕಟ್ಟಾಗೋ ಚಾನ್ಸಸ್ ಇರುತ್ತೆ, ಎಡವಟ್ಟದು. ಅದಕ್ಕೆ ಅದನ್ನ ಮೇಲೆ ತೊಗೊಂಡ್ರೆ ಲೂಸಾಗಿರುತ್ತೆ, ಆರಾಮಾಗಿ ಗಾಡಿ ತಿರುಗಿಸ್ಬೇಕಾದ್ರೆ ಎಲ್ಲ ಕರೆಕ್ಟಾಗಿ ಆಗುತ್ತೆ. ಆವಾಗ ಆಕ್ಸಿಲರೇಷನ್ ಕೇಬಲ್ ಏನೂ ಕಟ್ಟಾಗಲ್ಲ. ನೀವು ಈ ಥರನೇ ಮಾಡಿಸ್ಕೊಳ್ಳಿ. ಆಮೇಲೆ ಹ್ಯಾಂಡಲ್ ಬಾರ್ ಪೊಸಿಷನ್ನು ಸ್ವಲ್ಪ ಹಿಂಗೆ ಮಾಡ್ಕೊಂಡಿದ್ದೀನಿ, ಅಂದರೆ ಒಳಗಡೆ ಆದಂಗೆ ಇದು ಮೇಲೆ ಬರೋ ಹಾಗೆ ಪೊಸಿಷನ್ ಹಿಡ್ಕೊಳ್ಳೋಕೆ ಕರೆಕ್ಟಾಗಿರುತ್ತೆ ಅಂತ. ವೀಡಿಯೋ ನೋಡ್ಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ. ಬನ್ನಿ, ಗಾಡಿ ಫುಲ್ಲು ರೆಡಿಯಾಗಿದೆ.
ಒಂದು 190 ಆಗುತ್ತೆ.
ಹ್ಯಾಂಡಲ್ ಬಾರ್ ಪೊಸಿಷನ್ ಸೈಕಾಗಿ ಕಾಣಿಸ್ತಾ ಇದೆ. ನೀವೇ ನೋಡ್ತಾ ಇದ್ದೀರಾ ವೀಡಿಯೋಲಿ. ಕಂಫರ್ಟಬಲ್ ಆಗಿದೆ ಗುರು ಹಿಡ್ಕೊಳ್ಳೋಕ್ಕೆ.
180 ಗಾಡಿ ಓಡಿಸ್ತಾ ಇದೀನಿ.
ಸಖತ್ತಾಗೈತೆ ಗುರು ಓಡ್ಸೋಕ್ಕೆ, ಭರ್ಜರಿ ಭರ್ಜರಿಯಾಗಿದೆ, ಸಖತ್ತಾಗಿದೆ.
ಹಾಂ, ಕ್ಲಚ್ ಓಕೆನಾ? ಇನ್ನೂ ಲೂಸ್ ಮಾಡ್ಬೇಕಾ?
Clutch okay. ಆಹಾಹಾಹಾಹಾಹಾಹಾ, ರಾಕೆಟ್ ಹೋದಂಗೆ ಹೋಗ್ತೈತಿ ಈಗ
<laughs>
ಬ್ರೋ. ಹ್ಯಾಂಡ್ಲ್ ಪೊಸಿಷನ್ ಮೇಲ್ ಬಂದಿದ್ದು ಒಂಥರ ಒಳ್ಳೇದಾಯ್ತು ಬ್ರೋ.
ಮೇಲ್ ಬಂದಿದ್ದಕ್ಕ
ಎಷ್ಟು ಕೈ ಫ್ರೀ ಆಗಿದೆ.
ನೀನು ಫ್ರೀ ಹಿಂಗಿದ್ರೆ ಚೆನ್ನಾಗಿರಲ್ಲ, ಅಂದ್ರೆ ಪೈನ್ ಬರುತ್ತೆ. ಫುಲ್ ಹಿಂಗಿದ್ರೆ ಪೈನ್ ಬರಲ್ಲ.
ಕೈ ಹಿಂಗೆ ಇರಬೇಕು. ಹಾಂ ನೋಡಿ, ನನ್ನ ಕೈ ಬೇರೆ ಉದ್ದ ಅಲ್ವಾ, ನಂಗೊಂಥರ ಹಿಂಸೆ ಅನ್ಸ್ಬಿಡ್ತು ಅನ್ನೋಸಲ.
ಹೌದು.
ಬಟ್ ಈಗ ಕರೆಕ್ಟಾಗಿದೆ bro. Thank you so much, ತುಂಬ ಚೆನ್ನಾಗಿ ರೆಡಿ ಮಾಡಿಕೊಟ್ಟಿದ್ದೀರಾ, ಖುಷಿ ಆಯಿತು. ನಾನಾಗಿದ್ರೆ ಹಿಂಗೆ ಮಾಡಿಸ್ಕೊತಿರ್ಲಿಲ್ವೇನೋ. ಮೋಸ್ಟ್ಲಿ ನಮ್ಮ ವೀಡಿಯೋ ನೋಡಿದವ್ರಿಗೆಲ್ಲ ಪಕ್ಕಾ ಹ್ಯಾಂಡಲ್ ಬಾರ್ ಚೇಂಜ್ ಮಾಡಿಸ್ತಾರೆ ಗ್ಯಾರಂಟಿ, ಪಕ್ಕಾ ಯೂಸ್ಫುಲ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋ ಕೆಳಗೆ ಕಮೆಂಟ್ ಸೆಕ್ಷನಲ್ಲಿ ವಿಡಿಯೋ ಇನ್ಫಾರ್ಮೇಷನ್ ಕರೆಕ್ಟಾಗಿದೆ ಅಂತ ಒಂದು ಸಲ ಮೆಸೇಜ್ ಹಾಕ್ಬಿಡಿ. ಅಕಸ್ಮಾತ್ ನಿಮ್ಗೆ ಏನಾದ್ರು ಇನ್ನೂ ಇನ್ಫಾರ್ಮೇಷನ್ ಬೇಕು, ಏನಾದ್ರು ಡೌಟ್ಸ್ ಇತ್ತು ಅಂದರೆ ನನಗೆ ಇನ್ಸ್ಟಾಗ್ರಾಮಲ್ಲಿ DM ಮಾಡಿ, ಇಲ್ಲ ಅಂದರೆ ನಮ್ಮ ಅಲೋನ್ ರೈಡರ್ಗೂ DM ಮಾಡಿ, ಅಲೋನ್ ರೈಡರ್ಗವ್ರಿಗೂ DM ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ.
ಹೊಡಿ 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 ಹೊಡಿ.
ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಗ್ತಾ ಇರಿ, ನಗಿಸ್ತಾ ಇರಿ, ಖುಷಿಯಾಗಿರಿ. Take care, bye.